ಕೊನೆಯಿಲ್ಲದ ಆಸೆಯನ್ನು ತಣಿಸಿಕೊಳ್ಳುವುದು ಎಂದರೆ ತಳವಿಲ್ಲದ ಹೊಂಡದಲ್ಲಿ ಇಳಿದು ಹುಡುಕಿ ಬಸವಳಿಯುವುದು. ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲ ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಸುಸ್ವಾಗತ. ಇದೊಂದು ನೀತಿ ಕತೆ. ಇದನ್ನು ಪತ್ರಿಕೆಗಳಲ್ಲಿ ಓದಿದ್ದೇನೆ, ಸಾಮಾಜಿಕ ಜಾಲತಾಣದಲ್ಲೂ ಓದಿದ್ದೇನೆ, ಅವರಿವರ ಬಾಯಲ್ಲಿ ಕೇಳಿದ್ದೇನೆ. ಇದನ್ನು ಬೇರೆ ಬೇರೆ ಕಥಾ ರೂಪದಲ್ಲಿ ಹೇಳುವರು. ಮೂವರು ಆಶಾವಾದಿ ಗೆಳೆಯರ ಕತೆ ಇದು. ಒಂದೂರಿನಲ್ಲಿ ರಾಮ, ಭೀಮ ಮತ್ತು ಸೋಮ ಎಂಬ ಮೂವರು ಗೆಳೆಯರಿದ್ದರು. ಮೂವರೂ ಬಹಳ ದುರದೃಷ್ಟವಂತರು. ಮೈ ಬಗ್ಗಿಸಿ ದುಡಿಯುವುದು ಎಂದರೆ ಮೂವರಿಗೂ ಆಗಿ ಬರುತ್ತಿರಲಿಲ್ಲ. ಹಾಗೆ ಹೀಗೆ ಜೀವನ ನಡೆಸಬೇಕು, ಬಿಂದಾಸಾಗಿ ಇರಬೇಕು ಎಂಬ ಸಿದ್ಧಾಂತಕ್ಕೆ ಕಟ್ಟುಬಿದ್ದವರಿವರು. ಏನು ಮಾಡುವುದು, ಬಡತನ ಬೆನ್ನು ಬಿಡುತ್ತಿರಲಿಲ್ಲ. ಮೂವರು ರೋಸಿ ಹೋಗಿದ್ದರು. ಜೀವನ ಸಾಕಾಗಿತ್ತು. ಮೂವರು ಒಂದು ತೀರ್ಮಾನಕ್ಕೆ ಬಂದರು. ಇದೇ ಊರಿನಲ್ಲಿ ಇದ್ದರೆ ಏನು ಪ್ರಯೋಜನವಿಲ್ಲ, ಎಲ್ಲಾದರೂ ದೂರ ಹೋಗಿ ಹಣ ಗಳಿಸುವ ಮಾರ್ಗವನ್ನು ಕಂಡುಕೊಳ್ಳಬೇಕು. ಸರಿ, ಮೂವರು ಹೊರಟರು. ಎಷ್ಟು ದೂರ ನಡೆದರೂ ಯಾವ ಆಶಾದಾಯಕ ಬದಲಾವಣೆ ಆಗಿರಲಿಲ್ಲ. ಇವರು ಅದೃಷ್ಟವನ್ನು ಹುಡುಕಿಕೊಂಡು ನಡೆಯುತ್ತಲೇ ಇದ್ದರು. ಒಂದೆರಡು ಊರುಗಳನ್ನು ದಾಟಿದ ಮೇಲೆ ಅವರಿಗೆ ಒಬ್ಬ ಮಹಾತ್ಮರ ಬಗ್ಗೆ ಗೊತ್ತಾಯಿತು. ಈ ಮಹಾತ್ಮರು ಇಂತಹ ಹಣಗಳಿಸಲು ಬಂದ ಎಷ್ಟೋ ಜನರಿಗೆ ನಿಕ್ಷೇಪಗಳನ್ನು ತೋರಿಸಿಕೊಟ್ಟಿದ್ದಾರೆ ಅಂತೆ. ವಿಷಯ ಗೊತ್ತಾಗಿದ್ದೇ ತಡ, ರಾಮ, ಭೀಮ, ಸೋಮ ತಾವೂ ಈ ಮಹಾತ್ಮರನ್ನು ಭೇಟಿಯಾಗಿ ಅದೃಷ್ಟವನ್ನು ಗಳಿಸಬೇಕು ಎಂದುಕೊಂಡು ಮಹಾತ್ಮರ ಅನ್ವೇಷಣೆಯಲ್ಲಿ ಹೊರಟರು. ಈ ಮಹಾತ್ಮರು ಒಂದು ದೊಡ್ಡ ಬೆಟ್ಟದ ತಪ್ಪಲಿನಲ್ಲಿ ಗುಹೆಯೊಂದರಲ್ಲಿ ಕುಳಿತು ತಪಸ್ಸು ಮಾಡುತ್ತಿದ್ದರು. ಈ ಋಷಿಯನ್ನು ಭೇಟಿಯಾಗಲು ಮೂವರು ದಿನಗಟ್ಟಲೆ ಓಡೋಡುತ್ತಾ ಹೋದರು. ಕೊನೆಗೂ ಅಲ್ಲಿಗೆ ತಲುಪಿದರು. ಮೂವರ ಅಹವಾಲನ್ನು ಕೇಳಿದ ಮಹಾತ್ಮರು ನಸುನಗುತ್ತಾ ಹೇಳಿದರು, ನಾನೇನೋ ನಿಮಗೆ ನಿಧಿ ಸಿಗುವ ಜಾಗದ ಬಗ್ಗೆ ಹೇಳಬಲ್ಲೆ. ಈ ಬೆಟ್ಟವನ್ನು ಹತ್ತಿ ಹೋದರೆ ನಿಮಗೆ ನಿಧಿ ಸಿಗುತ್ತದೆ. ಆದರೆ ನೀವು ದುರಾಸೆಗೆ ಒಳಗಾಗದೆ ಸಿಕ್ಕಿದಷ್ಟು ನಿಧಿಯನ್ನು ಎತ್ತಿಕೊಂಡು ಹೋದರೆ ನಿಮಗೆ ಶುಭವಾಗುವುದು. ನಿಮ್ಮ ಜೀವಮಾನವೆಲ್ಲ ಕುಳಿತು ತಿನ್ನಬಹುದು. ಹೋಗಿ ಬನ್ನಿ, ನಿಮಗೆ ಒಳ್ಳೆಯದಾಗಲಿ ಎಂದು ಹರಸಿ ಕಳಿಸಿಕೊಟ್ಟರು. ಈಗ ಈ ಕಡಿದಾದ ಬೆಟ್ಟವನ್ನು ಏರಬೇಕು. ಆ ಬೆಟ್ಟ ಬಹಳ ದುರ್ಗಮವಾಗಿತ್ತು. ಬೆಟ್ಟದ ಮೇಲೆ ಹತ್ತುವುದು ಸುಲಭ ಸಾಧ್ಯವಾಗಿರಲಿಲ್ಲ. ಸ್ವಲ್ಪ ಏಮಾರಿದರೆ ಉರುಳಿ ಬಿದ್ದು ಸಾಯುವ ಅಪಾಯವಿತ್ತು. ಮೂವರೂ ತುಂಬಾ ಕಷ್ಟಪಟ್ಟು ಹತ್ತತೊಡಗಿದರು. ಎರಡು ಹಗಲು ಎರಡು ರಾತ್ರಿ ಬಿಡದೆ ಹತ್ತಿದರು. ಆದರೂ ಅವರಿಗೆ ಯಾವುದೇ ನಿಧಿಯ ದರ್ಶನವಾಗಿರಲಿಲ್ಲ. ಈಗ ಅವರಿಗೆ ಸನ್ಯಾಸಿಯ ಮೇಲೆಯೇ ಸಂದೇಹ ಬಂದಿತು. ರಾಮ ಹೇಳಿದ, ನಮ್ಮ ಅದೃಷ್ಟವೇ ಕೊಟ್ಟೆಯಾಗಿರುವಾಗ ಯಾರು ತಾನೇ ಏನು ಮಾಡಲು ಸಾಧ್ಯ?
ನಮ್ಮಂಥವರನ್ನು ನೋಡಿದರೆ ಇರುವ ನಿಧಿಯೂ ಇದ್ದಿಲಾಗಿ ಹೋಗಿಬಿಡುತ್ತದೆ. ಇನ್ನು ಸನ್ಯಾಸಿ ತಾನೇ ಏನು ಮಾಡಬಲ್ಲರು? ಇನ್ನೂ ಸ್ವಲ್ಪ ದೂರ ಹೋಗಿ ನೋಡೋಣ, ನಂತರ ಹಿಂತಿರುಗಿ ಹೋಗೋಣ. ಉಳಿದವರು ಅನುಮೋದಿಸಿದರು. ಮತ್ತೆ ಸ್ವಲ್ಪ ದೂರ ನಡೆದ ನಂತರ ಅವರಿಗೆ ಒಂದು ಗುಹೆ ಕಾಣಿಸಿತು. ಅವರು ಕುತೂಹಲದಿಂದ ಇಣುಕಿ ನೋಡಿದರೆ ಒಳಗೆ ಪಳಪಳ ಹೊಳೆಯುತ್ತಿತ್ತು. ಮೂವರು ನಡುಗುವ ಕಾಲುಗಳಿಂದ ಒಳಗೆ ಹೋಗಿ ನೋಡಿದರೆ ಬೆಳ್ಳಿಯ ನಿಕ್ಷೇಪ. ಮೂವರಿಗೂ ಕುಣಿದಾಡುವಷ್ಟು ಸಂತೋಷವಾಯಿತು. ರಾಮ ತನ್ನ ಬಳಿ ಇದ್ದ 2-3 ಗೋಣಿಚೀಲಗಳ ತುಂಬಾ ಸಾಕಷ್ಟು ಬೆಳ್ಳಿಯನ್ನು ತುಂಬಿಕೊಂಡ. ಉಳಿದವರು ನೋಡುತ್ತಾ ನಿಂತಿದ್ದರು. ರಾಮ ಆಶ್ಚರ್ಯದಿಂದ ಕೇಳಿದ, ಏನು ಸುಮ್ಮನೆ ನಿಂತಿರಲ್ಲ, ತುಂಬಿ ಬೇಗ ಬೇಗ ಎಂದು ಅವಸರಿಸಿದ. ಭೀಮ ಹೇಳಿದ, ನಾವು ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುತ್ತೇವೆ. ಇಲ್ಲಿ ಬೆಳ್ಳಿ ಸಿಕ್ಕಿತು ಎಂದರೆ ಮುಂದೆ ಚಿನ್ನ ಸಿಗುವುದು ಖಂಡಿತ. ರಾಮ ವಾದಿಸಿದ, ಯಾಕೆ? ಸ್ವಾಮೀಜಿ ಹೇಳಿದ್ದಾರೆ ತಾನೆ, ದುರಾಸೆ ಮಾಡದೆ ಸಿಕ್ಕಿದ್ದನ್ನು ತೆಗೆದುಕೊಂಡು ಹೋಗಿ ಎಂದು. ನಾವು ಏನು ತೆಗೆದುಕೊಂಡು ಹೋದರೂ ಅದು ನಮಗೆ ಕೂತು ತಿನ್ನುವಷ್ಟು ಇರುತ್ತದೆ ಅಂತಲೂ ಹೇಳಿದ್ದಾರೆ ತಾನೆ. ಬನ್ನಿ, ಇಷ್ಟೇ ಸಾಕು, ನಾನಂತೂ ಹಿಂತಿರುಗುತ್ತೇನೆ. ನನ್ನ ಅಪ್ಪ, ಅಮ್ಮ, ತಂಗಿ, ಹೆಂಡತಿ, ಮಕ್ಕಳು ಎಲ್ಲರೂ ನನಗೋಸ್ಕರ ಕಾಯ್ತಾ ಇರ್ತಾರೆ. ಸಾಕು, ಇಷ್ಟು ದಿನ ನಾವು ಸುತ್ತಾಡಿದ್ದು ಎಂದು ತನ್ನ ಚೀಲಗಳನ್ನು ತಲೆಯ ಮೇಲೆ ಕೈಗಳಲ್ಲಿ ಹೊತ್ತುಕೊಂಡು ಹೊರಟೇ ಬಿಟ್ಟ. ರಾಮನನ್ನು ಬೀಳ್ಕೊಟ್ಟು ಭೀಮ ಮತ್ತು ಸೋಮ ಮೇಲಕ್ಕೆ ಹತ್ತಿದರು. ಸುಮಾರು ದೂರ ಹೋಗುವಷ್ಟರಲ್ಲಿ ಮತ್ತೊಂದು ಗುಹೆ ಸಿಕ್ಕಿತು. ಅದರ ತುಂಬ ಚಿನ್ನದ ನಿಧಿ ಇತ್ತು. ಭೀಮ ಹೇಳಿದ, ಸಾಕು ಇನ್ನು ನಡೆದದ್ದು. ಚಿನ್ನಕ್ಕಿಂತ ಹೆಚ್ಚು ಇನ್ನೇನು ಇರಲು ಸಾಧ್ಯ? ನಾನು ತುಂಬಾ ಬಸವಳಿದಿದ್ದೇನೆ, ಇನ್ನೂ ಮೇಲಕ್ಕೆ ಹತ್ತಲಾರೆ. ನನ್ನ ಮನೆಯವರೂ ಕಾಯುತ್ತಿರುತ್ತಾರೆ, ರಾಮನನ್ನು ನೋಡಿ ಕಂಗಾಲಾಗಿ ಬಿಡುತ್ತಾರೆ ಎನ್ನುತ್ತಾ ಭೀಮ ಚೀಲಗಳ ತುಂಬಾ ಹೊರಲಾರದಷ್ಟು ಚಿನ್ನವನ್ನು ತುಂಬಿಕೊಂಡ. ಸೋಮನನ್ನು ಪ್ರಶ್ನಾರ್ಥಕವಾಗಿ ನೋಡಿದ. ಸೋಮ ಹೇಳಿದ, ಮೊದಲು ಬೆಳ್ಳಿ ಸಿಕ್ಕಿತು, ಈಗ ಚಿನ್ನ. ನನಗೆ ಖಾತ್ರಿಯಾಗಿದೆ ಮುಂದೆ ನನಗೆ ವಜ್ರ ವೈಡೂರ್ಯಗಳು ಸಿಗಲಿವೆ ಅಂತ. ನಾನು ಇನ್ನೂ ಸ್ವಲ್ಪ ದೂರ ಹೋಗಿ ನೋಡುತ್ತೇನೆ. ಭೀಮ ಹೇಳಿದ, ಬೇಡಪ್ಪ, ನನ್ನ ಮಾತು ಕೇಳು. ಇಷ್ಟೊಂದು ಚಿನ್ನ ಸಿಕ್ಕಿರುವಾಗ ಬಿಟ್ಟು ಇನ್ನೂ ಮುಂದಕ್ಕೆ ಹೋಗಬೇಡ. ದುರಾಸೆ ಒಳ್ಳೆಯದಲ್ಲ, ನನ್ನ ಮಾತು ಕೇಳು ಎಂದು ಪರಿಪರಿಯಾಗಿ ಕೇಳಿಕೊಂಡ. ಸೋಮ ಕೇಳಲೇ ತಯಾರಿರಲಿಲ್ಲ. ಭೀಮನಿಗೆ ಹೇಳಿದ, ನೀನು ಹೋಗಿ ನನ್ನ ಮನೆಯವರಿಗೆ ಹೇಳು, ನಾನು ದೊಡ್ಡ ನಿಧಿಯೊಡನೆ ಬರ್ತೇನೆ ಎಂದು. ನಾನು ಸ್ವಲ್ಪ ದೂರ ಹೋಗಿ ನೋಡುತ್ತೇನೆ, ಏನು ಸಿಗದಿದ್ದರೆ ಈ ಗುಹೆಗೆ ಬಂದು ಚಿನ್ನ ತಗೊಂಡು ಬರ್ತೇನೆ. ಹೀಗೆ ಹೇಳುತ್ತಾ ಸೋಮ ಭೀಮನ ಮಾತಿಗೂ ಕಾಯದೆ ಹತ್ತತೊಡಗಿದ. ಭೀಮ ಸ್ವಲ್ಪ ದುಃಖದಿಂದ ಚಿನ್ನವನ್ನು ಎತ್ತಿಕೊಂಡು ಇಳಿಯತೊಡಗಿದ. ಸ್ವಲ್ಪ ದೂರ ಹೋಗಿ ಹಿಂತಿರುಗಿ ನೋಡಿದರೆ ಸೋಮ ಬಹಳ ದೂರದಲ್ಲಿದ್ದ. ಇವನು ಚಿನ್ನ ತೆಗೆದುಕೊಂಡ ಗುಹೆ ಹೇಳ ಹೆಸರಿಲ್ಲದಂತೆ ಮಾಯವಾಗಿತ್ತು. ಇದನ್ನು ಸೋಮನಿಗೆ ಹೇಳಬೇಕೆಂದರೆ ಅವನು ಬಹಳ ದೂರದಲ್ಲಿ ಹತ್ತುತ್ತಿದ್ದ.
ಭೀಮ ಇನ್ನೂ ಕೆಳಗೆ ಇಳಿದು ನೋಡಿದರೆ ಬೆಳ್ಳಿಯ ಗುಹೆಯೂ ಮಾಯವಾಗಿತ್ತು. ಅವನ ಮನಸ್ಸು ಏನೋ ಕೇಡಾಗುವುದು ಎಂದು ಹೆದರಿತು. ಮತ್ತೆ ಹಿಂದಕ್ಕೆ ಹೋಗಿ ಸೋಮನನ್ನು ಎಚ್ಚರಿಸಲೂ ಆಗದೆ ಮುಂದಕ್ಕೆ ಹೋಗಲೂ ಮನಸ್ಸಿಲ್ಲದೆ ದ್ವಂದ್ವದಲ್ಲಿ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತ. ನಂತರ ದೇವರ ಮೇಲೆ ಭಾರ ಹಾಕಿ ಕೆಳಗಿಳಿದು ಬಂದರೆ ಅಲ್ಲಿ ಋಷಿಯೂ ಮಾಯವಾಗಿ ಬಿಟ್ಟಿದ್ದರು. ನಡುಗುವ ಕಾಲುಗಳೊಡನೆ ಭೀಮ ಜೋರು ನಡಿಗೆಯಲ್ಲಿ ಸಾಗಿ ತನ್ನ ಹಳ್ಳಿಯನ್ನು ಸೇರಿಕೊಂಡ. ಸೋಮ ಏನಾದ ಎಂದು ನೋಡೋಣ. ಸೋಮ ದುರ್ದಾನ ತೆಗೆದುಕೊಂಡವನಂತೆ ಬಿರಬಿರನೆ ನಡೆಯುತ್ತಾ ಬೆಟ್ಟವನ್ನು ಹತ್ತುತ್ತಿದ್ದ. ಸ್ವಲ್ಪ ದೂರದಲ್ಲಿ ಅವನಿಗೆ ಒಂದು ಗುಹೆ ಕಾಣಿಸಿತು. ಬಗ್ಗಿ ನೋಡಿದರೆ ಅವನು ಎಣಿಸಿದಂತೆಯೇ ವಜ್ರ ವೈಡೂರ್ಯಗಳು ಚೆಲ್ಲಾಪಿಲ್ಲಿಯಾಗಿ ಗುಹೆಯೊಳಗೆ ಬಿದ್ದಿದ್ದವು. ಸಂತೋಷದಿಂದ ಶಿಳ್ಳೆ ಹೊಡೆಯುತ್ತಾ ಹಾಡು ಹೇಳುತ್ತಾ ಸೋಮ ತನ್ನಲ್ಲಿದ್ದ ಚೀಲಗಳಲ್ಲಿ ವಜ್ರ ವೈಡೂರ್ಯಗಳನ್ನು ಬಾಚಿ ಬಾಚಿ ತುಂಬತೊಡಗಿದ. ಅವನಿಗೆ ಇಡೀ ಪ್ರಪಂಚಕ್ಕೆ ಚಕ್ರವರ್ತಿಯಾದಂತೆ ಅನಿಸಿತು. ತಾನೆಷ್ಟು ಬುದ್ಧಿವಂತ, ಅದೃಷ್ಟಶಾಲಿ ಎಂದು ಅವನಿಗೆ ಅನಿಸಿತು. ತನ್ನ ಗೆಳೆಯರನ್ನು ನೆನೆಸಿಕೊಂಡು ಅವನಿಗೆ ಖೇದವಾಯಿತು. ಪಾಪ, ಇಬ್ರೂ ಅವಸರಪಟ್ಟು ಹೊರಟು ಬಿಟ್ಟರು. ಇಲ್ಲಿಯವರೆಗೆ ಬಂದಿದ್ದರೆ ವಜ್ರ ವೈಡೂರ್ಯಗಳನ್ನು ಬಾಚಿಕೊಂಡು ಹೋಗಬಹುದಿತ್ತು. ಅವರವರು ಪಡೆದುಕೊಂಡು ಬಂದದ್ದು ಅಷ್ಟಷ್ಟೇ. ಆದರೆ ಇಲ್ಲಿಂದ ಹೋದ ಮೇಲೆ ಅವರಿಬ್ಬರಿಂದ ದೂರ ಇರಬೇಕು, ಇಲ್ಲದಿದ್ದರೆ ನನ್ನ ಆಸ್ತಿಯಲ್ಲಿ ಪಾಲು ಕೇಳಿಯಾರು. ಹೀಗೆಲ್ಲ ಯೋಚಿಸುತ್ತಾ ಮೂರು ಮೂರು ಚೀಲಗಳಲ್ಲಿ ಬೆಲೆ ಬಾಳುವ ಕಲ್ಲುಗಳನ್ನು ತುಂಬಿ ಕಟ್ಟಿ ಇನ್ನೇನು ಹೊರಡಬೇಕು. ಅಷ್ಟರಲ್ಲಿ ಯಾರೋ ಅಯ್ಯೋ ಸ್ವಲ್ಪ ಸಹಾಯ ಮಾಡಿ ಎಂದರು. ಯಾರೆಂದು ಬೆಚ್ಚಿ ನೋಡಿದರೆ ಒಬ್ಬ ಮುದುಕ ನೆಟ್ಟಗೆ ನಿಂತಿದ್ದ. ಅವನ ತಲೆಯ ಮೇಲೆ ಒಂದು ಚಕ್ರ ಗಿರಗಿರ ಸುತ್ತುತ್ತಿತ್ತು. ಅವನ ತಲೆಯಿಂದ ರಕ್ತ ಸುರಿಯುತ್ತಿತ್ತು. ಅವನು ತುಂಬಾ ನೋವಿನಲ್ಲಿ ಇರುವ ತರಹ ಕಾಣುತ್ತಿತ್ತು. ಸೋಮ ಕನಿಕರದಿಂದ ಅವನ ಹತ್ತಿರ ಹೋಗಿ, ಯಾರಪ್ಪ ನೀನು, ಹೀಗೇಕೆ ನಿನ್ನ ತಲೆಯ ಮೇಲೆ ಚಕ್ರ ಸುತ್ತುತ್ತಿದೆ ಎಂದು ಕೇಳಿದ. ಅವನು ಬಾಯಿ ಬಿಟ್ಟನೋ ಇಲ್ಲವೋ, ಚಕ್ರ ಹಾರಿ ಬಂದು ಇವನ ತಲೆಯ ಮೇಲೆ ಕುಳಿತು ಗಿರಗಿರ ಸುತ್ತತೊಡಗಿತು. ಇದ್ದಕ್ಕಿದ್ದಂತೆ ಸಾವಿರಾರು ಮುಳ್ಳುಗಳು ತಲೆಯನ್ನು ಒಮ್ಮೆಲೆ ತೂತುಕೊರದಂತೆ ಅನಿಸಿ ಅವನು ವಿಕಾರವಾಗಿ ಕಿರಿಚಿದ. ಚಕ್ರವನ್ನು ತಲೆಯಿಂದ ಕಿತ್ತು ಎಸೆಯಲು ನೋಡಿದ. ಅವನು ಚಕ್ರವನ್ನು ಎತ್ತಲು ಪ್ರಯತ್ನಿಸಿದಾಗೆಲ್ಲ ಚಕ್ರ ಇನ್ನಷ್ಟು ಮುಳ್ಳುಗಳನ್ನು ಅವನ ತಲೆಗೆ ಆಳವಾಗಿ ಊರಿ ಭದ್ರವಾಗಿ ಕುಳಿತುಕೊಂಡಿತು. ಮಾತ್ರವಲ್ಲದೆ 10 ಪಟ್ಟು ಜೋರಾಗಿ ತಿರುಗಲು ಆರಂಭಿಸಿತು. ಸೋಮ ನೆಲದ ಮೇಲೆ ಬಿದ್ದು ಹೊರಳಾಡಿದ. ಆಗ ಮೊದಲು ಚಕ್ರ ಹೊತ್ತುಕೊಂಡವ ಅವನನ್ನು ಕರುಣೆಯಿಂದ ಕೈ ಹಿಡಿದು ಎತ್ತಿ ಹೇಳಿದ, ನಾನು ಕೂಡ ನಿನ್ನ ಹಾಗೆ ಬೆಟ್ಟದ ತಪ್ಪಲಿನಲ್ಲಿರುವ ಮಹಾತ್ಮರನ್ನು ಭೇಟಿಯಾದವನೇ. ಅವರು ನನ್ನನ್ನು ದುರಾಸೆ ಪಡಬೇಡ ಎಂದು ಇಲ್ಲಿಗೆ ಹೇಳಿ ಕಳಿಸಿದರು. ನಾನು ಬೆಳ್ಳಿಯ ನಿಕ್ಷೇಪವನ್ನು ಬಿಟ್ಟೆ, ಬಂಗಾರವನ್ನೂ ಬಿಟ್ಟೆ, ಇಲ್ಲಿಗೆ ಬಂದೆ. ಇಲ್ಲೊಬ್ಬ ಮುದಿಮಾನವ ನನಗಿಂತ ಮೊದಲು ಬಂದವ ಹೀಗೇ ನಿಂತಿದ್ದ.
ನಾನು ಮಾತನಾಡಿಸಿದ ಒಡನೆ ಚಕ್ರ ನನ್ನ ತಲೆಯ ಮೇಲೆ ಬಂದು ಕುಳಿತಿತು. ನಮ್ಮ ಹಾಗೆ ದುರಾಸೆ ಮಾಡೋರಿಗೆಲ್ಲ ಇದೇ ಅವಸ್ಥೆ. ನೀನು ಎಷ್ಟು ಚೀರಾಡಿದರೂ ಅತ್ತರೂ ನಿನಗೆ ಈ ಚಕ್ರದಿಂದ ಬಿಡುಗಡೆ ಇಲ್ಲ, ನಿನ್ನ ಹಾಗೆ ಮತ್ತೊಬ್ಬ ದುರಾಸೆಯವನು ಬರುವವರೆಗೆ. ಆತ ಹೊರಗೆ ಹೋಗಲಾರಂಭಿಸಿದ. ಹತಾಶನಾದ ಸೋಮ ಗೋಳೋ ಎಂದು ಅಳುತ್ತಾ ಪ್ರಶ್ನಿಸಿದ, ನೀವು ಎಷ್ಟು ವರ್ಷದಿಂದ ಹೀಗೆ ನಿಂತಿದ್ದೀರಾ? ಆತ ನಕ್ಕು ಉತ್ತರಿಸಿದ, ನನಗೇ ಗೊತ್ತಿಲ್ಲ, ಹೇಗೆ ಗೊತ್ತಾಗಬೇಕು? ನಾನು ಇಲ್ಲಿ ಬಂದಾಗ ಕೃಷ್ಣದೇವರಾಯರು ವಿಜಯನಗರವನ್ನು ಆಳುತ್ತಿದ್ದರು. ನೀನೇ ಹೇಳು ಎಷ್ಟು ವರ್ಷ ಅಂತ. ಸೋಮ ಕಲ್ಲಾಗಿ ನಿಂತುಬಿಟ್ಟ. ಅಂದ್ರೆ ಸುಮಾರು 450 ವರ್ಷಗಳು. ಅಷ್ಟರಲ್ಲಿ ಆತನೇ ಮಾತನಾಡಿದ, ನನಗಿಂತ ಮೊದಲೇ ಚಕ್ರವನ್ನು ಹೊತ್ತುಕೊಂಡವನು ಸುಮಾರು 500 ವರ್ಷಗಳಿಂದ ಇದ್ದನಂತೆ. ಆಮೇಲೆ ಅವನು ಬೆಟ್ಟದ ತಪ್ಪಲಿಗೆ ಹೋಗಿ ನಿಮ್ಮನ್ನು ಇಲ್ಲಿಗೆ ಕಳಿಸಿದ್ದಾನೆ. ಈಗ ನಾನೂ ಅವನಂತೆಯೇ ಹೋಗಿ ಬೆಟ್ಟದ ತಪ್ಪಲಿನಲ್ಲಿ ಕುಳಿತು ಕಾಯುತ್ತೇನೆ, ಮತ್ತೆ ನಿನ್ನಂತಹ ದುರಾಸೆಯವನು ಬರುವವರೆಗೆ. ಹಾಗೆ ಯಾರಾದರೂ ಬಂದ್ರೆ ಇಲ್ಲಿಗೆ ಕಳಿಸುತ್ತೇನೆ. ಅಲ್ಲಿಯವರೆಗೂ ನಮ್ಮಿಬ್ಬರಿಗೂ ಬಿಡುಗಡೆ ಇಲ್ಲ, ನಮಗೆ ಸಾವೂ ಬರದು. ಸೋಮ ಸಂದೇಹದಿಂದ ಕೇಳಿದ, ನೀವ್ಯಾಕೆ ಅಲ್ಲಿ ಕುಳಿತಿರುತ್ತೀರಾ? ಯಾಕೆ ನಿಮ್ಮ ಊರಿಗೆ ಹೋಗುತ್ತಿಲ್ಲ? ವೃದ್ಧ ವಿಷಾದದಿಂದ ಹೇಳಿದ, ಯಾರಿದ್ದಾರೆ ಅಲ್ಲಿ? ಅವರೆಲ್ಲ 400 ವರ್ಷಗಳ ಹಿಂದೆಯೇ ಹೋಗಿರುತ್ತಾರೆ ಅಲ್ಲವೇ? ಆ ಊರಾದರೂ ಇದೆಯಾ ಈಗ? ಗೊತ್ತಿಲ್ಲ. ವೃದ್ಧನ ಬೆನ್ನನ್ನೇ ನೋಡುತ್ತಾ ತನ್ನ ದುರದೃಷ್ಟ ಅಲ್ಲಲ್ಲ ದುರಾಸೆಯನ್ನು ಹಳಿಯುತ್ತಾ ನಿಂತ ಸೋಮ. ದುಡಿಯಬೇಕಾದ ವಯಸ್ಸಿನಲ್ಲಿ ಕಾಲದಲ್ಲಿ ಅದೃಷ್ಟವನ್ನು ಹುಡುಕಿಕೊಂಡು ಹೊರಟೆ. ಹೊರಟವನೂ ಸಿಕ್ಕಿದ ಅದೃಷ್ಟವನ್ನು ಒದ್ದು ಇಷ್ಟೇ ಸಾಲದು ಎಂದು ಅತಿಯಾಸೆಗೆ ಬಲಿಯಾದೆ. ಅತಿಯಾಸೆಗೆ ಸರಿಯಾದ ಶಿಕ್ಷೆಯೇ ಸಿಕ್ಕಿತು ನನಗೆ ಎಂದು ತನ್ನನ್ನೇ ಹಳಿಯುತ್ತಾ ಅತೀವ ನೋವಿನಿಂದ ಕೊರಗುತ್ತಾ ನಿಂತನು ಸೋಮ. ಚಂದದ ಕತೆ ಕೇಳಿದ ನಿಮಗೆಲ್ಲ ಧನ್ಯವಾದಗಳು.